ನಾನು ರೀಸೆಂಟಾಗಿ ಬಂಟ್ವಾಳಕ್ಕೆ ಬೋರ್ವೆಲ್ ಪಾಯಿಂಟ್ ನೋಡಲಿಕ್ಕೆ ಹೋಗಬೇಕಾಯ್ತು. ಆ ಕಸ್ಟಮರ್ ಅನಿಸಿಕೆಗಳನ್ನ ಹೇಳ್ತಾರೆ. ಆ ವಿಡಿಯೋನ ಹಾಕ್ತೇನೆ, ನೀವೇ ನೋಡಿ ಅವರ ಊರು ಯಾವುದು ಅಂಥೇಳಿ. ಇಲ್ಲಿ ಬೋರ್ವೆಲ್ ಪಾಯಿಂಟ್ ಮಾಡುವಾಗ ಒಂದು ಆಧುನಿಕ ಉಪಕರಣ ಬೇರೆ ಬೇರೆ ದೇಶದ್ದು ನಮಗೆ ಸಿಗ್ತದೆ. ಅದೇ ರೀತಿ ಚೈನಾ ಐಟಮ್ಗಳು ಸಿಗ್ತಾ ಇದೆ. ಈ ವಾಟರ್ ಡಿವೈನರ್ ಏನು ಮಾಡ್ತಾರೆ ಅಂದರೆ, ಚೈನಾ ಐಟಮ್ ಅತಿ ಕಡಿಮೆ ರೇಟಿಗೆ ನಮ್ಗೆ ಸಿಗ್ತದೆ, ಅದರ ಪರ್ಫಾರ್ಮೆನ್ಸು ಅಷ್ಟು ಕಡಿಮೆ ಇರ್ತದೆ. ಬ್ರ್ಯಾಂಡೆಡ್ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡೋದಕ್ಕೆ ಅದರ ರೇಟು ಅಷ್ಟೇ ಇರ್ತದೆ. ಆದ್ದರಿಂದ ಅದನ್ನು ಉಪಯೋಗ ಮಾಡಿದ್ರೆ ನಮಗೆ ಒಳ್ಳೆ ಫ್ರ್ಯಾಕ್ಚರ್ ಲೈನು, ಗ್ರಾಹಕನಿಗೆ ಒಳ್ಳೆ ನೀರು ಕೊಡಲಿಕ್ಕಾಗ್ತದೆ. ಹಾಗೆ ಮುತ್ತಪ್ಪ ಅನ್ನುವರಿಗೆ ಆಲ್ರೆಡಿ ಒಂದು ಬೋರ್ ಹಾಕಿಸಿ ಫೇಲ್ಯೂರ್ ಆಗಿದ್ದು ಒಂದೇ ಬೋರ್ ಅವರಿಗೆ. ಆದರೆ ಅವರು ಆ ಭೂಮಿಯನ್ನು ಬೋರ್ವೆಲ್ ಪಾಯಿಂಟಿಗೆ ಸರ್ಚ್ ಮಾಡಿಸಿದ್ದು ಒಂದು 25-30 ಜನರಿಂದ. ಆ 30 ಜನರ ಅನಿಸಿಕೆ ಇದನ್ನೆಲ್ಲ ನೋಡಿ ಅವರಿನ್ನು ನಾನು ಬೋರ್ ಹಾಕಿಸ್ಬೇಕಾ ಬೇಡವಾ ನೀರಿಗಾಗಿ ಅನ್ನುವಂಥ ಮಟ್ಟದಲ್ಲಿ ಇರುವಾಗ ನನ್ನನ್ನು ಸಂಪರ್ಕಿಸಿದ್ರು. ಆವಾಗ ನಾನು ಮಾಡಿಕೊಡ್ತೇನೆ ಸರ್ ಬಂದು ಅಂತ ಹೇಳಿದೆ, ಮಾಡಿದ್ದೇನೆ. ಅದರ ವಿಡಿಯೋ ಈಗ ನೋಡ್ತೀರ. ಎರಡನೇದಾಗಿ ಈ ರೈತರಲ್ಲಿ ಒಂದು 2-3 ಸಮಸ್ಯೆ ಇದೆ. ನಾನು ಮೇ ಮಂತಲ್ಲಿ ಮಾಡಿದ್ರೆ ಮಾತ್ರ ನನಗೆ ಶಾಶ್ವತ ನೀರಂತ, ಅದು ತಪ್ಪು ತಿಳುವಳಿಕೆ. ನಾವು ಬೋರ್ವೆಲ್ಲನ್ನು 400ರ ಮೇಲೆ ನಮ್ಮ ಕರಾವಳಿ ಭಾಗದಲ್ಲಿ 700-800ವರೆಗೆ ಕೊರೆಯುವಾಗ ಈ ಏಪ್ರಿಲ್ ಮೇ ಮಂತಿಗೆ ಹೋದಾಗ ಮಾತ್ರ ನೀರನ್ನೋದು ಸುಳ್ಳು. ನಾವು 700-800 ಅಡಿವರೆಗೆ ಡೀಪ್ವರೆಗೆ ಹೋಗ್ತಾ ಇದ್ದೇವೆ. ಈಗ 400ರ ಮೇಲೆ ನಾವು ಮೇಲೆ ಅಥವಾ ಏಪ್ರಿಲ್ ಎಂಡಲ್ಲಿ ತೆಗೆದ್ರೆ ಮಾತ್ರ ನೀರಂತ. ಕಳೆದ ವರ್ಷ ಹೀಗೆ ಮಾಡಿ ಏಪ್ರಿಲಲ್ಲಿ ಮಳೆ ಪ್ರಾರಂಭ ಆಗಿದ್ದರಿಂದ ಎಷ್ಟೋ ಜನಕ್ಕೆ ಬೋರ್ವೆಲ್ ವೆಹಿಕಲ್ ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆದ್ದರಿಂದ ಅವರಿಗೆ ಡ್ರಿಲ್ ಮಾಡಿಸ್ಕೊಡ್ಲಿಕ್ಕಾಗಿಲ್ಲ. ಈಗ ಈ ಸಲ ಮಳೆಗಾಲ ಮುಗಿದ ತಕ್ಷಣ ಡ್ರಿಲ್ ಮಾಡಿಸ್ತಾ ಇದ್ದಾರೆ. ಏಪ್ರಿಲ್ ಮೇ ಅಂತ ವೆಯ್ಟ್ ಮಾಡೋದು ಬೇಡ. ಮಳೆ ಹೋಗಿ ಒಂದು 10-15 ದಿನದಲ್ಲೇ ನಮ್ಮ ಕರಾವಳಿ ಭಾಗಕ್ಕೆ ಮಾತ್ರ ಇದು ನಾನು ಮಾತಾಡ್ತಾ ಇದ್ದೇನೆ. ಏನೂ ತೊಂದರೆ ಇಲ್ಲ. ಬೋರ್ವೆಲ್ ನವೆಂಬರ್ 15ರ ಮೇಲೆ, ನವೆಂಬರ್ 1ರಿಂದ ಸ್ಟಾರ್ಟ್ ಆಗಿದೆ ಈ ವರ್ಷ. ಮಳೆಗಾಲದಲ್ಲಿ ಗಿಡ ನೆಟ್ಟವರು ನವೆಂಬರ್ನಲ್ಲೇ ಪ್ರಯತ್ನ ಮಾಡಿದ್ದಾರೆ. ಏನೂ ತೊಂದರೆ ಇಲ್ಲ. ನವೆಂಬರ್ 15ರ ಮೇಲೆ ನಿಮಗೆ ಇಲ್ಲ ನಾನು ಮೇಲೆ ಮಾಡಬೇಕಂದ್ರೆ ಮಾಡ್ಬೋದು. ಆವಾಗ ಅಂದರೆ ಬೋರ್ವೆಲ್ ಗಾಡಿ ಸಿಗುವುದು ಸ್ವಲ್ಪ ಕಷ್ಟ ಆಗ್ತದೆ. ಮತ್ತು ಎರಡನೇದಾಗಿ ರೈತರು ನನಗೆ ಅತಿ ಕೆಳ ಪ್ರದೇಶ ಅಂದರೆ ಇಳಿಜಾರಿನಲ್ಲಿ ಮಾಡಿದ್ರೆ ಮಾತ್ರ ಬೋರ್ವೆಲ್ ನೀರು ಸಿಗ್ತದೆ, ಮೇಲೆ ಎತ್ತರದಲ್ಲಿ ಮಾಡಿದ್ರೆ ಸಿಗುವುದಿಲ್ಲ ಅಂತೇಳಿ. ಇದೇ ಮುತ್ತಪ್ಪ ಅವರಿಗೆ ಕೆಳಗಡೆ ಇಳಿಜಾರು ತುಂಬ ಸುಮಾರು ನಾನು ಪಾಯಿಂಟ್ ಕೊಟ್ಟಲ್ಲಿಂದ ಸುಮಾರು 60 ಅಡಿ ಕೆಳಗಡೆ ಮಾಡಿದ್ದಾನೆ, ಅಲ್ಲಿ ಅವರಿಗೆ ಒಂದು ಡ್ರಾಪ್ ನೀರಿಲ್ಲ. ಅದೇ ನಾನು 60 ಅಡಿ ಮೇಲೆ ಕೊಟ್ಟಂಥ ಪ್ರದೇಶದಲ್ಲಿ ಬೋರ್ವೆಲ್ ಏನಾಗಿದೆ ಅನ್ನೋದು ರೈತರೇ ಈಗ ನೋಡಿ ಅವರು ಅದರ ಬಗ್ಗೆ ಅನಿಸಿಕೆ ಹೇಳಿದ್ದಾರೆ. ಮುತ್ತಪ್ಪ ಅವ್ರದ್ದು ಒಂದು ಬೋರ್ವೆಲ್ ಸಕ್ಸಸ್ ಆಗಿದ್ದು ಒಂದು ಕಡೆ ಆದರೆ, ಇದು ಇಂತಹದ್ದೇ ಸಮಸ್ಯೆ ತುಂಬ ಜನ ರೈತರು ಅನುಭವಿಸ್ತಾ ಇರ್ತೀರ. ಅದು ನಿಮಗೆ ಉತ್ತರ ಸಿಗ್ಬೋದು ಅನ್ನೋ ಭಾವನೆಯಲ್ಲಿ 2-3 ಎಪಿಸೋಡ್ ಮಾಡ್ತಾ ಇದ್ದೇನೆ. ನಮಸ್ತೆ.
ನಾನು ಮುತ್ತಪ್ಪ BK ಅಂತೇಳಿ, ಬಡಗಬೆಳ್ಳೂರು, ಬಂಟ್ವಾಳ ತಾಲೂಕಿನ ಬಡಗಬೆಳ್ಳೂರು ಗ್ರಾಮದಲ್ಲಿ ನಾನೊಂದು ಬೋರ್ವೆಲ್ ಮಾಡಿದ್ದೇನೆ. ಇಲ್ಲಿ ಕೆಲವಾರು ವರ್ಷಗಳಿಂದ ನೀರಿನ ಅಭಾವ ತುಂಬ ಇತ್ತು. ಇದು ಒಂದು ಡ್ರೈ ಲ್ಯಾಂಡ್ ಅಥವಾ ಮರುಭೂಮಿ ಅಂತ ನಾನು ಭಾವಿಸಿದ್ದೆ. ಇಲ್ಲಿ ಎಲ್ಲ ನನ್ನ ಸಂಬಂಧಿಕರು, ನನ್ನ ಅಣ್ಣನ ಅಕ್ಕಂದಿರು ಎಲ್ಲ ಹೇಳ್ತಾಯಿದ್ದರು ನೀರಿಲ್ಲ ಆ ಜಾಗದಲ್ಲಿ ಅಂತ. ಆದರೆ ನಾನು ಒಂದು ಬೋರ್ವೆಲ್ ಇದು ಹೋದ ವರ್ಷ ಮಾಡಿದ್ದೇನೆ. ಅದು ಈ ಪ್ರಾದೇಶಿಕ ರೀತಿಯಲ್ಲಿ ತೆಂಗಿನಕಾಯಿ ಅಥವಾ ಕೋಲು ಅಥವಾ ಈ ಬೇರೆ ಬೇರೆ ರೀತಿಯ ಒಂದು ಟೆಕ್ನಾಲಜಿಯಿಂದ, ಪ್ರಾದೇಶಿಕವಾಗಿರುವ ಟೆಕ್ನಾಲಜಿಯಿಂದ ನಾವು ನೀರನ್ನು ಸಂಶೋಧನೆ ಮಾಡಿ ಅದರಿಂದ ಒಂದು ಬೋರ್ವೆಲ್ ತೆಗೆದೆ. ಆದರೆ 600-650 ಫೀಟ್ ಹೋದರೂ ನನಗೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ. ಇತ್ತೀಚೆಗೆ ನನಗೆ ನೀರಿನ ಅಭಾವ ಬಂದ ಕಾರಣ ಇಲ್ಲಿ ತೋಟ ಕರಂಚಿ ಹೋಗುವಂಥ ಒಂದು ಸಂದರ್ಭ ಬಂತು. ಅಂತಹ ಸಂದರ್ಭದಲ್ಲಿ ನಾನು ಇವರನ್ನು ಭೇಟಿಯಾದೆ, ನಮ್ಮ Chatra Ground Water Solutions Kundapura ಇವರನ್ನು. ಇವರ ಹತ್ರ ಅತ್ಯಾಧುನಿಕವಾದ ವಿದೇಶಿ ಉಪಕರಣಗಳಿಂದ ಅಂತರ್ಜಲವನ್ನು ಸಂಶೋಧಿಸುವಂಥ ಉಪಕರಣಗಳು ತುಂಬ ಇತ್ತು. ತುಂಬ ಬೇರೆ ಬೇರೆ ದೇಶದ ಹೊರದೇಶದ ಉಪಕರಣಗಳಿದ್ದ ಕಾರಣ ಅವರು ನನ್ನಲ್ಲಿಗೆ ಬಂದರು. ಇವರು ತುಂಬ ಒಂದು ವಿಶೇಷ ವ್ಯಕ್ತಿ, ನೀರನ್ನು ಕಂಡುಹಿಡಿಯುವುದರಲ್ಲಿ ತುಂಬ ವಿಶೇಷ ವ್ಯಕ್ತಿ ಅಂತ ನನ್ನ ಈಗಿನ ನನ್ನ ನೀರು ಸಿಕ್ಕಿದ ಕಾರಣ ನನಗೆ ಭಾಸವಾಗ್ತಾ ಇದೆ. ಇಲ್ಲಿ ನಾನು ನಿನ್ನೆ ಅವರು ಬಂದಿದ್ದರು. ನಿನ್ನೆ ಬಂದು ನನಗೆ ಮೊನ್ನೆ ಹೋದ ವಾರದಲ್ಲಿ ಬಂದು ನನಗೆ ಗ್ರೌಂಡ್ ವಾಟರನ್ನು ಸಂಶೋಧಿಸಿ ಒಂದು ಪಾಯಿಂಟನ್ನು ಕೊಟ್ಟಿದ್ದಾರೆ. ಆದರೆ ನಿನ್ನೆ ನಾನು ಬೋರ್ವೆಲ್ ಮಿಷಿನ್ ತಂದು ನಾನು ಕೊರೆಸಿದೆ. ಆದರೆ ಅವರು ಹೇಳಿದ ಹಾಗೆ ಅವರು ಪ್ರೊಫೈಲ್ ಕಳಿಸಿದ್ದಾರೆ ನನಗೆ. ಪ್ರತಿ ಒಂದು ಹಂತ ಹಂತಕ್ಕೂ ಇಂತಿಷ್ಟು ನೀರು ಬರ್ತದೆ, ಇಂತಿಷ್ಟು ಫ್ರ್ಯಾಕ್ಚರ್ಗಳಿವೆ ಅಂತೇಳಿ ಅವರು ಹೇಳಿದ್ದಾರೆ. ಅವರು ಯಾವ ರೀತಿ ಹೇಳಿದ್ದಾರೋ ಅದೇ ರೀತಿಯಲ್ಲಿ ನನಗೆ ನೀರಿನ ಸೆಲೆಗಳು ಸಿಕ್ಕಿದೆ. ಆದರೆ ಮತ್ತೆ ಬೋರ್ವೆಲ್ಗೆ ಕ್ಯಾಪ್ ಹಾಕಿ, ಈ ಪಾಯಿಂಟಿಗೆ ಕ್ಯಾಪ್ ಹಾಕಿ ಬೋರ್ವೆಲ್ ಮೆಷಿನ್ ಅವರು ಹೋಗಿದ್ದಾರೆ. ಅದೇ ದಿವಸ ರಾತ್ರಿ ನೋಡ್ತೇನೆ, ಬೋರ್ವೆಲ್ ಉಕ್ಕಿ ಈಗ ನೋಡಿ, ನೀವು ನೋಡಿದ ಹಾಗೆ ಹರಿತಾ ಉಂಟು. ಆದರೆ ಈ ರೀತಿಯಲ್ಲಿ ಆ ವ್ಯಕ್ತಿ ಚಾತ್ರ ಬೋರ್ವೆಲ್ಸ್ನವರು ಹುಡುಕಿಕೊಟ್ಟಂಥ ಒಂದು ಪಾಯಿಂಟ್ ನನಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ಮತ್ತು ಆ ವ್ಯಕ್ತಿಗೆ ಇನ್ನೂ ಸಹ ಹಲವಾರು ರೀತಿಯಲ್ಲಿ ಬೋರ್ ಪಾಯಿಂಟ್ ಮಾಡೋದಕ್ಕೆ ಎಲ್ಲ ಜನರು ಅವರನ್ನು ಆಶ್ರಯಿಸ್ಬೋದು, ಅವರನ್ನು ಇದು ಮಾಡಿ ಅವರ ಒಂದು ಭೇಟಿಯನ್ನು ಮಾಡಿ ಹುಡುಕಬಹುದು. ಯಾಕೆ ಹೇಳಿದರೆ ಅವರು ಖಾತ್ರಿ ಮನುಷ್ಯ, ಯಾವ ರೀತಿಯಲ್ಲೂ ಸಹ ಅವರು ಹೇಳಿದ್ದು ತಪ್ಪಾಗಲಿಕ್ಕಿಲ್ಲ, ತಪ್ಪಾಗಲಿಲ್ಲ. ಎಷ್ಟೋ ಕಡೆಯಲ್ಲಿ ಅವರು ಈ ಥರ ಮಾಡಿದ್ದಾರೆ. ಆದ್ದರಿಂದ ನಾನು ಅವರಿಗೆ ತುಂಬ ಋಣಿಯಾಗಿದ್ದೇನೆ. ಅವರಿಗೆ ಇನ್ನು ಮುಂದೆ ಸಹ ಒಳ್ಳೆಯ ರೀತಿಯಲ್ಲಿ ದೇವರು ಅನುಗ್ರಹಿಸಲಿ, ಅವರ ಒಂದು ದೇವರ ಆಶೀರ್ವಾದ ಅವರಿಗೆ ಇರಲಿ. ಹಾಗೂ ನನ್ನ ಭೂಮಿಯಲ್ಲಿ ನಾನು ನಮ್ಮ ದೈವ ದೇವರುಗಳು ನನಗೆ ಆಶೀರ್ವದಿಸಲಿ ಅಂತ ನಾನು ಹೇಳ್ತಾ ಇದ್ದೇನೆ. ಈಗ ನೀರು ಇಲ್ಲಿ ಉಕ್ಕಿ ಹರಿತಾ ಇದೆ, ತುಂಬ ಸಂತೋಷ ಆಗಿದೆ.